DEVARE GATHI. ಪ್ರತಿ ಜೀವಾತ್ಮದಲ್ಲಿಯೂ ಪರಮಾತ್ಮ. ನಾವು ಜೀವನದ ಮಾರ್ಗವನ್ನು ಜಾತಕದ ಗ್ರಹಗಳ ಮೂಲಕವಾಗಿ ಗಮನಿಸಿದಾಗ ಹೇಗೆ ರೂಪಿಸಿಕೊಳ್ಳಬಹುದು ಅನ್ನುವುದರ ಬಗ್ಗೆ ಚರ್ಚೆ ಮಾಡ್ತಾ ಬಂದಿದ್ದೇವೆ. ಧನುರ್ರಾಶಿಯವರು ಹಾಗಾದರೆ ಜೀವನದ ಮಾರ್ಗವನ್ನು ಹೇಗೆ ರೂಪಿಸಿಕೊಳ್ಳೋದಕ್ಕೆ ಯಾವ ಗ್ರಹಗಳು ಇವರ ನೆರವಿಗೆ ಬರಬಹುದು ಅನ್ನುವುದರ ಬಗ್ಗೆ ಈಗ ಚರ್ಚೆ ಮಾಡೋಣ. ಧನುರಾಶಿಯ ಯಜಮಾನ ಗುರು. ಜ್ಞಾನದಲ್ಲಿ ಬಹಳ ಗಟ್ಟಿ ರೂಪದ ನಿಕ್ಷೇಪಗಳನ್ನು ಈ ರಾಶಿಯವರಿಗೆ ಒದಗಿಸಬಹುದಾದಂತಹ ಗುರು ಇದ್ದರೂ ಕೂಡ ಈ ರಾಶಿಯ ಜನರ ಮನೋಭಾವ ಕೆಲವು ಸಲ ಹೊಯ್ದಾಡುವ ಸ್ವರೂಪದ ಒಂದು ರೀತಿಯ ಡಿವಿಯೇಷನನ್ನು, ಬೇಕಿರದ ಡಿವಿಯೇಷನನ್ನು ಪಡೆಯೋದಕ್ಕೂ ಕೂಡ ಕಾರಣವಾಗಿ ಬಿಡಬಹುದು. ಯಾಕೆಂದರೆ ಈ ಧನಸ್ಸು ರಾಶಿ ಈ ಹೆಸರೇ ರೂಪಿಸುವಂತೆ ಬೆಂಕಿಯ ರಾಶಿಯಾಗಿದೆ. ಇಲ್ಲಿ ಧನಸ್ಸುಗಳು ಅಂದರೆ ನಾವು ಹಳೆಯ ಕಾಲದಲ್ಲಿ ಈ ಬಿಲ್ಲು ಬಾಣಗಳ ಬಗ್ಗೆ ಹೇಳ್ತಾ ಇದ್ರು ಕೂಡ ಇವತ್ತಿನ ಸಂದರ್ಭದ ವರ್ತಮಾನದ ಸಂದರ್ಭದಲ್ಲಿ ಆಯುಧಗಳು ಏನಾಗಿವೆ ಅಂದರೆ ಬಾಂಬುಗಳಾಗಿದೆ, ಗನ್ಗಳಾಗಿವೆ, ರೈಫಲ್ಗಳಾಗಿವೆ, ಹಾಗಾಗಿ ಪಿಸ್ತೂಲ್ಗಳಾಗಿವೆ, ಚೂರಿಗಳಾಗಿವೆ. ಹಾಗಾಗಿ ಇವು ಬಹಳ ಅಪಾಯವನ್ನು ತಂದೊಡ್ಡುವಂತಹ ಸಂಗತಿಗಳಾಗಿ ನಿಲ್ಲಬಹುದು. ಹಾಗಾಗಿ ಈ ಧನಸ್ಸು ರಾಶಿಯ ಜನ ಅಕಸ್ಮಾತ್ತಾಗಿ ಮಂಗಳನ ಸಂಯೋಜನೆಯ ಸಂದರ್ಭದಲ್ಲಿ ಶನೈಶ್ಚರನದೋ ಅಥವಾ ಶುಕ್ರನದೋ ಅಥವಾ ರಾಹುವಿನದೋ ಕೇತುವಿನದೋ ಸಂಬಂಧವನ್ನು ಅಂಟಿಸಿಕೊಂಡಂತಹ ಬಗೆಯಲ್ಲಿ ಬಂತು ಅಂತಾದರೆ ತೀವ್ರತಮವಾಗಿ ಏನು ನಾವು ಎಕ್ಸ್ಟ್ರೀಮಿಸ್ಟ್ ಅಂತ ಏನು ಹೇಳ್ತೀವಿ, ಅಪಾಯಕಾರಿಯಾದಂಥ ಕೆಲಸಗಳನ್ನು ಮಾಡುವಂಥದ್ದು ಅಂತ ಏನು ಹೇಳ್ತೀವಿ, ಅದಕ್ಕೆ ಸಿಲುಕಿ ಹಾಕಿಕೊಳ್ಳಬಹುದಾದಂತಹ ಸಂದರ್ಭಗಳಿರ್ತವೆ. ಹಾಗಾಗಿ ಎಚ್ಚರವನ್ನು ನಿರ್ವಹಿಸಬೇಕಾದದ್ದು ಅನಿವಾರ್ಯ ಇರುತ್ತೆ. ಆದರೆ ಇವರು ಅಂತರಂಗದ ಜ್ಞಾನದ ಮೂಲಕವಾಗಿ ನಿಜವಾಗಿಯೂ ಜೀವನವನ್ನು ಗೆಲ್ಲಬೇಕು ಅನ್ನುವಂತಹ ಒಂದು ಧ್ಯೇಯ ಹಾಗೂ ಧೋರಣೆಗಳೊಂದಿಗೆ ಮುಂದಾದಲ್ಲಿ ಒಳ್ಳೆಯ ಇಂಜಿನಿಯರ್ಸ್ ಆಗಬಹುದು, ಒಳ್ಳೆಯ ಡಾಕ್ಟರ್ಗಳಾಗಬಹುದು, ಅಥವಾ ಈ ನಾವು ಪ್ಯಾರಾಮೆಡಿಕಲ್ ಒಂದು ಏನು ವಿಭಾಗ ಹೇಳ್ತೇವೆ, ಆ ಪ್ಯಾರಾಮೆಡಿಕಲ್ ವಿಭಾಗದಲ್ಲಿ ತಮ್ಮದೇ ಆದಂತಹ ಒಂದು ಗಟ್ಟಿತನವನ್ನು ಸಂಪಾದಿಸಿಕೊಳ್ಳುವುದರ ಮೂಲಕ ಒಳ್ಳೆಯ ಕೆಲಸಗಳನ್ನು ಮಾಡಿ ಸಂಬಳವನ್ನು ಪಡೆಯೋದಕ್ಕೂ ಕೂಡ ಬೇಕಾದಂತಹ ಗಟ್ಟಿ ಶಕ್ತಿಯನ್ನು ಸಂಪಾದಿಸಿಕೊಳ್ಬಹುದು. ಇಷ್ಟೇ ಅಲ್ಲ, ಇವರು ಸ್ಕೂಲ್ಗಳನ್ನು, ಇವತ್ತು ಸ್ಕೂಲ್ಗಳು ಪ್ರತಿ ದೇಶದಲ್ಲಿಯೂ ಪ್ರತಿ ಪ್ರದೇಶದಲ್ಲಿಯೂ ಬಹಳ ಜನರ ನಿರೀಕ್ಷೆಗೆ ಬೇಕಾದ ರೀತಿಯಲ್ಲಿ ತನ್ನದೇ ಆದಂತಹ ಒಂದು ಸಂವಿಧಾನವನ್ನು ಕಟ್ಕೊಳ್ತು ಅಂತಾದರೆ ಈ ಸ್ಕೂಲ್ಗಳನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಬೆಳೆಸಿ ಗೆಲ್ಲುವಂತಹ ಸಂದರ್ಭಕ್ಕೆ ಕೈ ಹಾಕಬಹುದು.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಇವತ್ತು ಜ್ಞಾನಾರ್ಜನೆ ಅಥವಾ ಜ್ಞಾನವನ್ನು ಪಸರಿಸುವ ಒಂದು ಸಾರ್ಥಕವಾದಂತಹ ಕೆಲಸದ ಸಂದರ್ಭದಲ್ಲೂ ಕೂಡ ಆ ಸಾರ್ಥಕತೆಯ ನಡುವೆಯೂ ನಾವು ನಮಗೆ ಬೇಕಾದಂತಹ, ನಮ್ಮ ಜೀವನಕ್ಕೆ ಅವಶ್ಯಕವಾಗಿ ಬೇಕಾದಂತಹ ಸಂಪತ್ತನ್ನು ನಾವು ಗಳಿಸುವಂತಹ ಒಂದು ಮಾರ್ಗವನ್ನು ನಾವು ಕಂಡುಕೊಳ್ಬೇಕು. ಯಾಕೆಂದ್ರೆ ಪಸರಿಸುವಂತಹದ್ದು, ಜ್ಞಾನವನ್ನು ಪಸರಿಸುವಂತಹದ್ದು ಕೇವಲ ಫ್ರೀಯಾಗಿ ಬಿಟ್ಟಿಯಾಗಿ ಇದ್ರೆ ಅದು ತನ್ನದೇ ಆದಂತಹ ಸ್ವರೂಪದಲ್ಲಿ ಅದು ಒಳಿತಿನ ರೀತಿಯ ಘಟಕವೂ ಆಗಿ ನಿಲ್ಲೋದಿಲ್ಲ. ಯಾವುದು ಫ್ರೀ ಆಗಿರಬಾರ್ದು ಜೀವನದಲ್ಲಿ. ಅದು ಸಾರ್ಥಕವಾದ ರೀತಿಯಲ್ಲಿ, ನ್ಯಾಯದ ರೀತಿಯಲ್ಲಿದ್ದಾಗ ಜನ ಹಣವನ್ನು ಕೊಡೋದಕ್ಕೆ ಹಿಂಜರಿಯೋದಿಲ್ಲ. ಹಾಗಾಗಿ ಉತ್ತಮವಾದಂತಹ ಶಿಕ್ಷಣ ಸಂಸ್ಥೆಯನ್ನ ಕಟ್ಟುವುದಕ್ಕೆ, ಅರ್ಹ ಬಡತನದ ಮೂಲಕವಾಗಿ ಇರುವಂತಹ ಜನರಿಗೆ ಅನೇಕ ರೀತಿಯ ಕನ್ಸೆಷನ್ಸ್ಗಳನ್ನ ಉತ್ತಮವಾದಂತಹ ಗಳಿಕೆ ಇವರಿಗೆ ಸಾಧ್ಯವಾಗಿದೆ ಅಂತ ಹೇಳಾದ್ರೆ ಅದನ್ನು ರೂಪಿಸಿಕೊಡುವುದರ ಮೂಲಕವಾಗಿ ಕೊಡುಗೈ ದೊರೆಯಾಗಿಯೂ ಕೂಡ ಇವರು ಜೀವನದಲ್ಲಿ ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ಗೆಲ್ಲೋದಕ್ಕೂ ಕೂಡ ಇಲ್ಲಿ ಅವಕಾಶವಾಗಿರುತ್ತೆ. ಅಷ್ಟೇ ಅಲ್ಲ, ಈ ಒಂದು ಧನಸ್ಸು ರಾಶಿಯ ಜನ ಮಿಲಿಟರಿಯಲ್ಲಿ ತಾವೇ ಅಧಿಕಾರಿಗಳಾಗಿ ಗೆಲ್ಲಬಹುದು, ಅಥವಾ ಮಿಲಿಟರಿಗೆ ಬೇಕಾದಂತಹ ಗೂಡ್ಸ್ಗಳನ್ನ ಒದಗಿಸುವಂತಹ ಒಂದು ಘಟಕಗಳನ್ನು, ಬಿಸ್ನೆಸ್ಗಳನ್ನು, ಇಂಡಸ್ಟ್ರಿಗಳನ್ನು ಕೂಡ ಇವರು ರೂಪಿಸಿ ಗೆಲ್ಲಬಹುದಾದಂತಹ ಸಾಮರ್ಥ್ಯವನ್ನ ಪಡೆದಿರ್ತಾರೆ. ಈ ಎಲ್ಲ ಸಾಮರ್ಥ್ಯದ ಸಂದರ್ಭದಲ್ಲಿ ಇವರಿಗೆ ಬೇಕಾದಂತಹ ಗ್ರಹಗಳು ತಮ್ಮದೇ ಆದ ನಿಟ್ಟಿನಲ್ಲಿ ಉತ್ತಮವಾದಂತಹ ನ್ಯೂಕ್ಲಿಯಸ್ ಅನ್ನು ಹೊಂದಿದಂತಹ, ಯಾಕೆಂದ್ರೆ ಲೆಕ್ಕಾಚಾರಗಳು ಒಂದೊಂದು ಗ್ರಹಗಳ ಸಂಬಂಧವಾಗಿಯೂ ಒಂದೊಂದು ಜಾತಕದಲ್ಲಿಯೂ ಬೇರೆ ಬೇರೆ ರೀತಿಯಲ್ಲಿ ತಾವು ತಮ್ಮ ಗುಣಧರ್ಮಗಳನ್ನು ಪಡೆದು ಬಿಡ್ತವೆ. ನಾವು ಹೇಳ್ತೀವಿ ಚಂದ್ರ ಅಂದ್ರೆ ಮನಸ್ಸಿನ ಒಂದು ಕಾರಕನಾಗಿರ್ತಾನೆ, ಆದ್ರೆ ಆ ಚಂದ್ರನ ಮೇಲೆ ಬೇರೆ ಬೇರೆ ರೀತಿಯ ಗ್ರಹಗಳ ಒಂದು ಸಂಯೋಜನೆ ಅಥವಾ ಒಂದು ಕೆಟ್ಟ ಪರಿಣಾಮಗಳಿದೆ ಹೇಳಾದ್ರೆ ಆ ಮನಸ್ಸನ್ನ ರೂಪಿಸುವಂತಹ ಚಂದ್ರನೇ ಅನೇಕ ರೀತಿಯ ಹುಚ್ಚನ್ನ ನಾವು ಅನೇಕರನ್ನ ನೋಡಿ ಇವತ್ತು ಯಾವುದೋ ಒಂದಿಷ್ಟು ಒಂದು ನಾವು ಮೆಂಟಲ್ ಹಾಸ್ಪಿಟಲ್ಸ್ಗೆ ಕಳಿಸ್ತೇವೆ. ಅಂತಹ ಸ್ಥಿತಿ ನಿರ್ಮಾಣ ಆಗುವಂತಹ ಅಪಾಯಗಳಿರ್ತವೆ. ಇಂತಹ ಅಪಾಯಗಳು ಧನಸ್ಸು ರಾಶಿಯವರೆಗೂ ಒದಗಿ ಬರುವುದು ಯಾವಾಗ ಅಂತಂದ್ರೆ, ಕ್ಷೀಣನಾದಂತಹ ಚಂದ್ರ ಈ ಗುರುವಿನ ಜೊತೆ ತನ್ನ ಸಂಬಂಧವನ್ನ ಇಟ್ಟುಕೊಂಡಿದ್ದಾನೆ ಅಂತಾದ್ರೆ, ಅಥವಾ ಕ್ರೂರ ಗ್ರಹವಾಗಿರುವಂತಹ ಪಾಪಗ್ರಹವಾಗಿರುವಂತಹ ಸೂರ್ಯ ಅನೇಕ ರೀತಿಯಲ್ಲಿ ಈ ಗುರುಗ್ರಹವನ್ನ ಮಂಕುಗೊಳಿಸಿದ್ರೆ, ಅಪಾಯಕಾರಿಯಾದಂತಹ ಸಿಚುವೇಶನ್ಗಳಿಗೆ ತಮ್ಮನ್ನು ತಾವು ಅಂದ್ರೆ ಆಂಟಿ ಸೋಷಿಯಲ್ ಆಗಿ ಇರಬಹುದಾದಂತಹ ಗುಣಧರ್ಮಗಳನ್ನು ಇವರು ಪ್ರದರ್ಶಿಸಬಹುದಾಗಿದೆ. ಈ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಏನಾಗುತ್ತೆ, ಈ ಸಂದರ್ಭದಲ್ಲಿ ಸುರಕ್ಷಿತವಾಗಿ ನಾವಿದ್ದೇವೆ ಅನ್ನುವಂಥ ಭ್ರಮೆಯನ್ನು ಒದಗಿಸಿದರೂ ಕೂಡ ಯಾವತ್ತು ನಾವು ಕದ್ದು ಮುಚ್ಚಿ ನಮ್ಮ ವ್ಯವಹಾರವನ್ನ ಅಥವಾ ಜನಜೀವನದಿಂದ ದೂರಾಗಿ ಅಡಗಿ ಕುಳಿತಬೇಕಾದಂತಹ ದುರ್ಬಲತೆಯನ್ನ ನಾವು ಎದುರಿಸಬೇಕಾದಂತಹ ಒಂದು ಅಪಾಯಕ್ಕೆ ನಮ್ಮನ್ನು ನಾವು ಸಿಲುಕಾಕೊಳ್ತೇವೆ. ಹಾಗಾಗಿ ಅಂಥದ್ದಕ್ಕೆ ಹೋಗದೆಯೇ ಯಾವುದು ಜ್ಞಾನದ ಮೂಲಕವಾಗಿ ಪಡೆಯಬಹುದಾದಂತಹ ಆದಾಯಕ್ಕೆ ದಾರಿ ಮಾಡಿಕೊಡುತ್ತೋ ಅಥವಾ ಇಡೀ ವಿಶ್ವಕ್ಕೆ ಬೇಕಾದಂತಹ ಆ ಆ ದೇಶಗಳ ಸಂರಕ್ಷಣೆಗಾಗಿ ಬೇಕಾದಂತಹ ಸಾಧನಗಳನ್ನು ಒದಗಿಸಬಹುದಾದಂತಹ ಘಟಕಗಳನ್ನು ಸ್ಥಾಪಿಸಿ ಅವುಗಳ ರಫ್ತನ್ನು ಮಾಡುವುದರ ಮೂಲಕ, ಮಾರಾಟ ಮಾಡುವುದರ ಮೂಲಕವಾಗಿ ಗಳಿಸಬಹುದಾದಂತಹ ಹಣಕಾಸನ್ನ ನಿರೀಕ್ಷಿಸುವಂತಹ ವಿಚಾರದಲ್ಲಿ ಮುಂದೆ ನಿಂತಾಗ ಈ ಗುರು ಸಂದರ್ಭದಲ್ಲಿ ಮಂಗಳನ ವಿಚಾರವಾಗಿ ಇನ್ನೊಂದು ರೀತಿಯ ಯಾವುದೋ ಒಂದು, ಅಂದ್ರೆ ಈ ಮಂಗಳನ ವಿಚಾರ ಯಾವಾಗ ಉನ್ನತವಾಗಿ ಒದಗಿ ಬರುತ್ತೆ ಅಂತಂದ್ರೆ ಆ ಗುರು ಮಂಗಳ ಯೋಗ ಅನ್ನುವಂಥದ್ದು ಗಟ್ಟಿಯಾಗಿ ವೃಶ್ಚಿಕ ರಾಶಿಯಲ್ಲೋ ಅಥವಾ ಧನಸ್ಸು ರಾಶಿಯಲ್ಲೋ ಮೀನ ರಾಶಿಯಲ್ಲೋ ಕರ್ಕಾಟಕ ರಾಶಿಯಲ್ಲೋ ಅಥವಾ ಸಿಂಹ ರಾಶಿಯಲ್ಲೋ ಆದಾಗ ಇವರು ಉತ್ತಮವಾದಂತಹ ರಾಜಕಾರಣಿಗಳಾಗಿಯೂ ಕೂಡ ಧನಸ್ಸು ರಾಶಿಯವರು ಹೊರಹೊಮ್ಮುತ್ತಾರೆ, ಅಥವಾ ರಾಜಕಾರಣಿಗಳಿಗೆ ಸಲಹೆಗಾರರಾಗಿರ್ತಾರೆ, ಅಥವಾ ಚುನಾವಣೆಗಳಿಗೆ ಬೇಕಾದಂತಹ ಕಾರ್ಯಯೋಜನೆಗಳನ್ನು ರೂಪಿಸಿಕೊಳ್ಳುವಂತಹ ಒಂದು ವೈಚಾರಿಕ ಪಂಡಿತರಾಗಿಯೂ ಇವರು ಕೆಲಸವನ್ನು ನಿರ್ವಹಿಸಬಹುದಾಗಿದೆ. ಅಷ್ಟೇ ಅಲ್ಲ, ಜೀವನದ ಸಂದರ್ಭದಲ್ಲಿ ಈ ಪ್ರಾವಿಷನ್ ಸ್ಟೋರ್ಸ್ ಅಥವಾ ವಿಶೇಷವಾಗಿ ಧಾನ್ಯಗಳನ್ನು, ವಿಶೇಷವಾಗಿ ಈ ನಾವು ಏನು ಹೇಳ್ತೀವಿ ಕ್ಯಾಶ್ ಕ್ರಾಪ್ಸ್ ಅಂತ ಏನು ಹೇಳ್ತೀವಿ, ಅಡಿಕೆ ಇದ್ದಿರಬಹುದು, ಸಕ್ಕರೆ ಇದ್ದಿರಬಹುದು, ಅಥವಾ ಇನ್ಯಾವುದೇ ರೀತಿಯ ಕ್ಯಾಶ್ ಕ್ರಾಪ್ಸ್, ರಬ್ಬರ್ ಇದ್ದಿರಬಹುದು, ಇಂತಹ ಕ್ಯಾಶ್ ಕ್ರಾಪ್ಸ್ ಅನ್ನ ನಿರ್ಮಾಣ ಬೆಳೆಸುವುದರ ಮೂಲಕವಾಗಿ ಪಡೆಯುವಂತಹ ಹಣದ ವಿಧಾನ ಬೇರೆ, ಇವುಗಳನ್ನು ಸಪ್ಲೈ ಮಾಡುವ ಮೂಲಕವಾಗಿ ಡಿಸ್ಟ್ರಿಬ್ಯೂಟರ್ ಆಗಿ ಗಳಿಸುವಂತಹ ವಿಚಾರ ಬೇರೆ. ಈ ಎಲ್ಲ ರೀತಿ ನೀತಿಗಳಲ್ಲಿ ತಮ್ಮನ್ನ ತಾವು ಯಶಸ್ವಿ ಒಬ್ಬ ಬಿಸ್ನೆಸ್ ಮನ್ ಆಗಿ ರೂಪಿಸಿಕೊಳ್ಳೋದಕ್ಕೆ ಧನುಸ್ಸು ರಾಶಿಯವರಿಗೆ ಮಂಗಳ ಮತ್ತು ಗುರು ವಿಶೇಷವಾದಂತಹ ಒಂದು ಅನುಗ್ರಹವನ್ನ ಒದಗಿಸ್ತಾರೆ. ಹಾಗಾಗಿ ಇವರಿಗೆ ನಿರ್ದಿಷ್ಟವಾಗಿ ತಮ್ಮದಾದಂತಹ ಒಂದು ನಾಡಿಯ ಮಿಡಿತ, ಕೆಮಿಸ್ಟ್ರಿ ಯಾವ ರೀತಿಯಲ್ಲಿ ರೂಪುಗೊಳ್ಳೋದಕ್ಕೆ ಒಂದು ಸುಲಲಿತವಾದಂತಹ ಗಟ್ಟಿ ಒಂದು ಬಿಂದುವನ್ನು ನಿರ್ಮಾಣ ಮಾಡಿಕೊಡ್ಬಹುದು ಅನ್ನುವಂಥದ್ದನ್ನ ಸಮರ್ಥವಾಗಿ ಮತ್ತು ನಾಜೂಕಾಗಿ ಒಂದು ಕಾರ್ಯಯೋಜನೆ ಮೂಲಕವಾದಂತಹ ಪ್ರಾಜೆಕ್ಟ್ ಪ್ಲಾನ್ನೊಂದಿಗೆ ಇವರು ಮುಂದರಿದಲ್ಲಿ ಜೀವನದಲ್ಲಿ ಅನೇಕದ್ದಾದಂಥದ್ದನ್ನು ಸಾಧಿಸುವಂತಹ ಒಂದು ಶಕ್ತಿಯನ್ನು ಇವರು ಪಡಿತಾರೆ.
ಹಾಗೆಯೇ ಇವರು ಒಳ್ಳೆಯದಾದಂತಹ ಜ್ಞಾನಕ್ಕೆ ಸಂಬಂಧಿಸಿದಂತಹ, ಅಧ್ಯಾತ್ಮಕ್ಕೆ ಸಂಬಂಧಿಸಿದಂತಹ ಅಥವಾ ನ್ಯಾಯಾನ್ಯಾಯದ ವಿಚಾರಗಳನ್ನು, ಪೌರಾಣಿಕ ಸಂದರ್ಭದ ಒಳ್ಳೆಯ ಪಾತ್ರಗಳನ್ನು ರೂಪಿಸಿ ವಿಸ್ತರಿಸಿ ಹೇಳಬಹುದಾದಂತಹ ಬರಹಗಳನ್ನು ಬರೆಯುವುದರ ಮೂಲಕವಾಗಿ ಜಾಗತಿಕ ಮಟ್ಟದಲ್ಲಿ ದೊಡ್ಡ ರೀತಿಯ ಸ್ಕಾಲರ್ ಆಗಿ ತಮ್ಮನ್ನೇ ತಾವು ಮಿಂಚಿಸಿಕೊಳ್ಳೋದ್ರಲ್ಲಿಯೂ ತಮ್ಮ ಸಾರ್ಥಕತೆಯನ್ನ ಪಡೆಯೋದಕ್ಕೆ ಬೇಕಾದಂತಹ ಒಂದು ವರ್ತಮಾನವನ್ನ ಇವರು ನಿರ್ಮಿಸಿಕೊಳ್ಳಬಹುದಾಗಿದೆ. ಈ ಎಲ್ಲ ಸಂದರ್ಭಗಳಲ್ಲಿಯೂ ತಮ್ಮದೇ ಆದಂತಹ ರೀತಿಯಲ್ಲಿ ಮಾನಸಿಕವಾದಂತಹ ಸಮಾಧಾನವನ್ನು, ಗಳಿಕೆಯನ್ನು ಇವರು ಹೊಂದಬಹುದಾಗಿದೆ. ಇನ್ನು ಅನೇಕ ಕಾಲೇಜುಗಳಲ್ಲಿ, ಅನೇಕ ಯೂನಿವರ್ಸಿಟಿಗಳಲ್ಲಿ ಪಾಂಡಿತ್ಯದ ಮೂಲಕ ಪ್ರೊಫೆಸರ್ ಆಗಿಯೋ ಅಥವಾ ಇನ್ನೂ ಹೆಚ್ಚಿನ ಪ್ರಮಾಣದ ಸಂಶೋಧನೆಯನ್ನ ಮಾಡುವುದರ ಮೂಲಕವಾಗಿ ದೊಡ್ಡ ಸಂಶೋಧಕರಾಗಿಯೋ ಜೀವನವನ್ನು ಗೆಲ್ಲಿಸಿಕೊಳ್ಳುವಂತಹ ಅವಕಾಶವನ್ನು ಇವರು ಪಡೆಯಬಹುದಾಗಿದೆ. ಹಾಗಾಗಿ ಜ್ಞಾನದ ಮೂಲಕವಾದ ಅಥವಾ ಜ್ಞಾನದ ಮೂಲಕವಾದ ಸಂದರ್ಭದಲ್ಲಿಯೇ ಬೇಕಾದಂತಹ ರೀತಿಯ ಇನ್ನಿತರ ಯಾವುದೋ ರೀತಿಯ ವ್ಯಾಪಾರೀಕರಣ ಮಾಡಬಹುದಾದಂತಹ ವಿಚಾರವನ್ನ ಜನರಿಗೆ ತೊಂದರೆಯಾಗದಂತೆ, ಜನರಿಗೆ ಬೇಕಾದಂತಹ ಜ್ಞಾನಕ್ಕೆ ಬೇಕಾದಂತಹ ಒಂದು ಗಟ್ಟಿ ಶಕ್ತಿಯನ್ನ ಒದಗಿಸುವುದಕ್ಕೆ ಬೇಕಾದಂತಹ ಹಳಿಯನ್ನ ಸಂಯೋಜಿಸಿಕೊಂಡು ಆ ಹಳಿಯಲ್ಲಿ ತಾವು ಶಿಸ್ತುಬದ್ಧವಾಗಿ ನಡೀತೇವೆ ಅಂತಾದ್ರೆ ಜೀವನವನ್ನ ಅನೇಕ ರೀತಿಯಲ್ಲಿ ಗೆಲ್ಲಿಸ್ಕೊಳ್ಳೋದಕ್ಕೆ, ಹಣವನ್ನ ಗಳಿಸೋದಕ್ಕೆ ಇವರಿಗೆ ಸಾಧ್ಯತೆ ಆಗತ್ತೆ ಮತ್ತು ಇವರು ನಿಶ್ಚಿತವಾದ ಗೆಲುವನ್ನು ಪಡಿತಾರೆ. ನಮಸ್ಕಾರ.